ಅರೆ ನೋಟ ನೋಡೈತೆ, ಕಾಲು ಕೆರೆದು ನಿಲ್ತೈತೆ, ಕುಟುರು ಹಾಕಿ ಬಂದೈತೆ, ಎದುರು ಹೋದ್ರೆ ಗುಂತೈತೆ. ನೋಟೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಡಬ್ಬಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮಿರು ಇರೋ ಟಗರು, ಧೈರ್ಯ ಇದರ ಉಸಿರು. ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮಿರು ಇರೋ ಟಗರು, ಧೈರ್ಯ ಇದರ ಉಸಿರು.
ಆನೆ ಹೊಡೆಯಕ್ಕೆ ಅಂಕುಶ ಬೇಕು, ಹುಲಿ ಹೊಡೆಯೋಕೆ ಮೇಕೆನೇ ಕಟ್ಟಬೇಕು. ಈ ದುನಿಯಾ ನಮ್ದೇ ಬೇಕಾದ್ರೆ ದಮ್ಮು ದೌಲತ್ತು ಎರಡು ಇರಲೇಬೇಕು. ವಕ್ರತುಂಡ ಮಹಾಕಾಯ, ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರ್ಮೇ ದೇವ, ಸರ್ವ ಕಾರ್ಯೇಷು ಸರ್ವದಾ. ಇವನ್ ಯಾರಪ್ಪ ಒಳ್ಳೆಯವನ್ ಯಾಕಿನಿಂದ ಬಂದ ಶ್ಲೋಕ ಹೇಳ್ತಿದ್ದಾನೆಂದು ತಿಳಿದುಕೊಳ್ಳಬೇಡಿ. ನೆವರ್. ನಾರಿಯ ರಹಿತ ಚಿಂತಕ, ನಕ್ಕು ನಟನೆ ಮಾಡುವ ನಯವಂಚಕ, ನಾಂದವರಿಗೆ ನರಕ ತೋರಿಸುವ ನರಕಾಧೀಶ ಈ ವಕ್ರತುಂಡ. ನಂದು ಶ್ರೀರಾಮನ ಕ್ಯಾರೆಕ್ಟರ್ ಅಲ್ಲ, ಪಕ್ಕ ರಾವಣನ character. I am the villain. ಆದರೆ ರಂಗೇಗೌಡನ ತಂಗಿ ರೇವತಿ ಸ್ವರ್ಗಲೋಕವನ್ನೇ ನಾಚಿಸುವ ಅಂದದ ಅರಗಿಣಿ ರೇವತಿ, ನಿನ್ನನ್ನು ಅನುಭವಿಸದೇ ಬಿಡಲಾರೆ.
ಬಾಸ್,
ನಿಮ್ಮ ವಿರುದ್ಧ ಸಾಕ್ಷಿ ಹೇಳಲು ಕೋರ್ಟಿಗೆ ಹೊರಟಿದ್ದ ಇವನನ್ನು ದಾರಿಯಲ್ಲಿ ಅಡ್ಡಗಟ್ಟಿ ಕಿಡ್ನಾಪ್ ಮಾಡಿಕೊಂಡಿದ್ದೇವೆ ಬಾಸ್.
ಅಚ್ಚಾ, ಎಲೇ ಕುತ್ತೆ, ಸಿಕ್ಕಾಕೊಂಡು ಬಿಟ್ಟೆಲ್ಲೋ ನನ್ನ ಬಲೆಯಲ್ಲಿ. ನನ್ನ ವಿರುದ್ಧ ಸಾಕ್ಷಿ ಹೇಳಲು ಎಷ್ಟು ಧೈರ್ಯಲೇ ಮಗನೇ ನಿನಗೆ? ಈ ವಕ್ರ ತುಂಡ ಮೊದಲೇ ಮೊಂಡ ರೌದ್ರಮಯ ರಾಕ್ಷಿ, ಲಗ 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 ಲಗ, ಹೌಲ ಹೌಲ, ಕ್ಷಣದಲ್ಲಿ ಆರಿ ಹೋಗುದು ಮಗನೇ ನಿನ್ನ ಪ್ರಾಣ ಪಕ್ಷಿ.
ಲೇ ಲುಚ್ಚ ಲೊಕ್ಕಟುಂದ, ನನ್ನ ಕೊಚ್ಚಿದ್ರೆ ಸರಿ, ಮಂಡಲ್ಲಿ ಹಾಕಿದ್ರು ಸರಿ, ಕೊಲೆ ಸುಲಿಗೆ ಅತ್ಯಾಚಾರ ಮಾಡುವ ನಿನ್ನ ಕೊಲೆ ಸುಲಿಗೆ ಅತ್ಯಾಚಾರ ಮಾಡುವ ನಿನ್ನನ್ನು ಗಲ್ಲಿಗೆ ಹಾಕಿಸಿಬಿಡುವೆ.
ನೀನಾತಣ ನೀನಾತ
ಏ ಕಲಿಕ ಕುತ್ತ, ಇವತ್ತು ಎಡಗಡೆಯಿಂದ ಎದ್ದು ಬಂದಿದ್ಯಾ? ಗಂಧದ ಮರಗಳನ್ನು ಕಡಿದು ವಿದೇಶಕ್ಕೆ
ಎತ್ತ ಮೈ ಕಡ್ಕಾರ ಮರ್ಯ.
ನಾನ್ಯಾರು ಗೊತ್ತೇ? ನ್ಯಾಯೇ ನ್ಯಾಯವೇ ನನ್ನ ದೇವರು, ಕರ್ತವ್ಯವೇ ನನ್ನ ದೇವರು. ಗಂಧದ ನಾಡಿನಲ್ಲಿ ಗಂಧದ ನಾಡನ್ನು ಕಾಪಾಡಲೆಂದು ನಿಮ್ಮ ನಿಮ್ಮಂತ ಕೆಟ್ಟವರನ್ನು ಹುಟ್ಟಡಗಿಸಿರುವ ಆಫೀಸರ್ ಪ್ರಕಾಶ್ ಪ್ರಕಾಶ್ ಕುಮಾರ್ ಅವರ ಮಗ ಇದೀನಿ, ರವಿಕುಮಾರ್.
ನಿಮ್ಮಪ್ಪ ಪ್ರಕಾಶ್ ಕುಮಾರ್ ಸತ್ಯಮೇವ ಜಯತೆ ಸಾಯಿ ಕುಮಾರ್ ಅಂತ ಡೈಲಾಗ್ ಹೊಡೆದು ನನಗೆ ಆರ್ಡರ್ ಮಾಡಿ ನನ್ನ ಲಿಮಿಟ್ ಬಾರ್ಡರ್ ದಾಟಿದ. ನನ್ನ ಬಂದೂಕಿನ ಗುಂಡೆಗಡಿಗೆ ಸಿಕ್ಕು ಮರ್ಡರ್ ಆಗಿ ಬಿಟ್ಟ.
ಏ ಪಾಪಿ, ನಮ್ಮ ಅಪ್ಪನ್ ಕೊಂದದ್ ನೀನೇನು? ನಿನ್ನ ಮಾತ್ರ ನಾನು ಸೋಮ್ನೆ ಬಿಡಲದಿಲ್ಲ.
ಎಲೇ ಬಾಚ, ದುಡ್ಡು ಎಂತವರು ನಿದ್ದಿಗಡಿಸಿ ಬಿಡುತ್ತೆ. ಮೇಲಿನ ಅಧಿಕಾರಿಗೆ ಲಂಚವನ್ನು ಕೊಟ್ಟು ಆ ಕೇಸನ್ನು ಅಲ್ಲಿ ಕ್ಲೋಸ್ ಮಾಡಿಸಿಬಿಟ್ಟೆ. That is a Vakratunda.
ನಿಮ್ಮ ನಿಮ್ಮಪ್ಪ ಎಂಕೋಟ್ ಮಾಡ್ತೇನಂತ ಹೇಳಿದ. ನಿರೇಶಕವಾಗಿ ನಮ್ಮ ಬಾಸ್ ಕಡಿದುಕೊಟ್ಟು ಪರಮಾತ್ಮ ಪಾದಕ್ಕೆ ಸೇರಿದ. ನಿನ್ನಂತ ದುಷ್ಟ ರಾವಣ
ನಿನ್ನಂತ ನಿನ್ನಂತ ದುಷ್ಟ ರಾವಣನ್ನು ಸಂಹಾರ ಮಾಡಕ್ಕೆ ಕಲಿಯುಗದಲ್ಲಿ ಶ್ರೀರಾಮ ಅವತಾರ ಮಾಡಿ ಬರುತ್ತಾನೆ.
ಏನ್ ಶಾಕ್ ಆಯ್ತಾ? ಆಗ್ಲೇಬೇಕು, ನಿನಗೆ ಶಾಕ್ ಆಗ್ಲಿ ಅಂತಾನೆ ಹರಿತವಾದ ಚಾಕುವನ್ನು ಹೊರಗೆ ತೆಗೆದದ್ದು. ಇದು ನನ್ನ ಕಾಡು, ಇದು ನನ್ನ ನಾಡು. ನಾನು ಗುಡುಗಿದ್ರೆ ಅಂಡರ್ ರೋಡ್ ಅದರಿ ಹೋಗುತ್ತೆ, ನಾನು ಗರ್ಜಿಸಿದರೆ ಸಾಕು ಸಾಕು ಪ್ರಾಣಿ ಸಂಕುಲ ಹೆದರಿ ಹೋಗುತ್ತೆ. ಇದು ಇದು ಈ ವಕ್ರತುಂಡನ ಕೋಟೆ ಕಣ.
ಅಯ್ಯೋ ವಿಧಿಯೇ, ಲೋ ಪಾಪಿ, ಅಯ್ಯೋ ಅಮ್ಮ, ಬೋಲೋ ಕರ್ನಾಟಕ ಮಾತಾಕಿ ಜೈ.
ಬಾಡಿಗಾರ್ಡ್ಸ್, ಈ ಹೊಲಸು ವೇಸ್ಟ್ ಬಾಡಿನ ತೆಗೆದುಕೊಂಡು ಹೋಗಿ ನಮ್ಮ ಗೆಸ್ಟ್ ಹೌಸ್ ನಲ್ಲಿ ಹೂತಾಕಿ ಸವಿ ನೆನಪಿಗಾಗಿ ಇವನ ಮೇಲೊಂದು ಹೂವಿನ ಗಿಡವನ್ನು ನೆಟ್ಟು ಬಿಡಿ.
Okay boss.
ಈ ವಕ್ರತುಂಡ ಒಲಿದವರಿಗೆ ಹೂವಾಗ್ತಾನೆ, ಮುನಿದವರಿಗೆ ಮಿಡಿ ನಾಗರ ಆಗ್ತಾನೆ. ನನಗೆ ಹವಾ ತೋರಿಸಲು ಬಂದವರ ಶವ ಸ್ಮಶಾನ ಸೇರುವುದು ಖಂಡಿತ.
ಮಿಸ್ಟರ್, ದಾರಿಯಲ್ಲಿ ನಿಂತು ಅಡ್ಡಗಡ್ಡೆ ನಿಂತಿದ್ದೀರಲ್ಲ, ನಮ್ಮಂತ ಮರ್ಯಾದಂತ ಹೆಣ್ಮಕ್ಳು ಹ್ಯಾಗ್ರಿ ಹೋಗೋದು? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
ಓ ಮೈ ಗಾಡ್, ಬಿರಿಯಾನಿಯ ಬಂದು ಬಾಯಿಗೆ ಬಿದ್ದಂತಾಯ್ತು. ಓ my dear sweet heart, ಬಂದು ಬಿಟ್ಟೆಯಾ ನನ್ನ ಕನಸಿನ ಲೋಕದ ರಾಣಿ.
ಅಂದಹಾಗೆ ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ. ನಿಮಗೆ ನನ್ನ ಪರಿಚಯ ಇದೆಯೇನು?
ತುಂಬಾ ಚೆನ್ನಾಗಿ ಗೊತ್ತು ಚಿನ್ನ, ಹೆಂಗ ಮರೀಲಿ ನಾನಿನ್ನ. ಹೈಸ್ಕೂಲ್ ಕಲಿಯುವ ಹೊತ್ತಿನಲ್ಲಿ ಪ್ರೀತಿಯ ಮತ್ತು ಬೆರೆಸಿ ಕೆನ್ನೆಗೆ ಮುತ್ತು ನೀಡುವ ಸಮಯದಲ್ಲಿ ಮೆತ್ತಗೆ ಜಾರಿ ಪಟ್ಟಣಕ್ಕೆ ಹಾರಿ ಹೋದ ಪಾರಿವಾಳಕ್ಕೆ ನನ್ನ ಪರಿಚಯವಿಲ್ಲವೇ?
ಇಲ್ಲ, ಖಂಡಿತವಾಗಿಯೂ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಆನೆ ಬಂತೊಂದಾನೆ, ಯಾವೂರಾನೆ, ಬಿಜಾಪುರದಾನೆ, ಇಲ್ಲಿಗೇಕೆ ಬಂತು? ರೇವತಿ, ನಿನ್ನನ್ನು ಕಬ್ಬಿನ ಗದ್ದೆಯಲ್ಲಿ ಹೊತ್ತೊಯ್ಯಲು ಬಂತು. ಕ್ಯಾರೇ ಬೋಲ್ ಬೋಲ್, ಈಗ ನೆನಪಾಯ್ತಾ?
ಓ ಮೈ ಗಾಡ್, ವಕ್ರತುಂಡ ನೀವಾ? ಅಂದು ಕಬ್ಬಿನ ಗದ್ದೆಯಲ್ಲಿ ಬೇಡ ಬೇಡ ಅಂತ ಕೇಳಿದ್ರು, ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಕರ್ಕೊಂಡು ಹೋದ್ರಿ. ನಾನು ನಿಮ್ಮ ಕೆನ್ನೆಗೆ ಹೊಡೆದದ್ದು ನೆನಪಿಲ್ವೇನು?
ರೇವತಿ, ಅವತ್ತು ನೀನು ನನ್ನ ಕೆನ್ನೆಗೆ ಕೊಟ್ಟ ಏಟಿನ ರುಚಿ ನಿನ್ನ ಮೇಲೆ ಚಪಲ ಜಾಸ್ತಿ ಮಾಡಿ ಚಪಲ ಬೇ ಚಪಲ ಜಾಸ್ತಿ ಮಾಡಿದೆ. ಬೇಗನೆ ಬಂದು ನೀಡೊಂದು ನನ್ನ ಕೆನ್ನೆಗೆ ಸಿಹಿ ಮುತ್ತಿನ ಕಾಣಿಕೆ.
ಬೇಡ ಬೇಡ ವಕ್ರತುಂಡ, ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡು. ನನಗೆ ಬೇರೆ ಕೆಲಸ ಇದೆ. ನಾಳೆ ಇನ್ನೊಂದು ದಿವಸ ನಿನಗೆ ಮೀಟ್ ಆಗ್ತೀನಿ, ನಾನು ನಿನ್ ಬರ್ತೀನಿ.
ರೇವತಿ, ನಿನ್ನ ತುಂಬಿ ತುಳ್ಕೋ ಯೌವನದ ಬಲೂನಿಗೆ ಗಾಳಿ ತುಂಬಲು ಬಂದ ಗೂಳಿ ಕಣೆ ಈ ವಕ್ರತುಂಡ. ಚಾಂಚಾಲಿ ಮಾಡದೆ ಚಂಚಲ ಮನಸ್ಸಿನಿಂದ ಮುತ್ತಿನ ಸಿಂಚನ ನೀಡಿ ಮಂಚಕ್ಕೆ ಬಂದು ಸುಖ ಉಣಿಸಬಾರೆ ನನ್ನ ಮುದ್ದು ಬಂಗಾರೆ.
ಪ್ಲೀಸ್ ಪ್ಲೀಸ್ ನನ್ನನ್ನು ಏನು ಮಾಡಬೇಡ, ನನ್ನನ್ನು ಬಿಟ್ಬಿಡು. ಇಂದಲ್ಲ ನಾಳೆ ನಾಳೆ ಖಂಡಿತವಾಗಿ ನಾನು ನಿನ್ನ ಮೀಟ್ ಆಗ್ತೀನಿ. ಪ್ಲೀಸ್ ನನ್ನನ್ನು ಬಿಟ್ಬಿಡು ಅಂತ ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ತೊಡೆ ಕಾಣುವಾಗೆ ತೊಡೆ ಕಾಣುವಾಗೆ ಮಿಡಿ ತೊಟ್ಟ ನಿನ್ನನ್ನು ನೋಡಿದರೆ ಎಡೆಯತ್ತಿಯಾಡದೆ ಬಿಡಲಾರದ ನನ್ನ ಮಿಡಿನಾಗರ. ಫ್ಯಾಷನ್ ಅರಿವಿ ತೊಟ್ಟು ಟೆನ್ಷನ್ ಕೊಡುವ ನಿನಗೆ ಶೀಲ ಕಳೆದು ಪ್ರಮೋಷನ್ ಕೊಡಲೇಬೇಕು. ಬಾರಲೇ ಬಾ.
ಅಲ್ಲ ರೀ, ಫ್ಯಾಷನ್ ಮಾಡುವುದು ನನ್ನ ಹಾಬಿ ಆಗಿದೆ. ಅದು ಅಲ್ಲದೆ ಈ ಫ್ಯಾಷನ್ದಲ್ಲಿ ನೀನು ಮಾತನಾಡುವ ಹಕ್ಕು ನಿನಗಿಲ್ಲ. ಅಲ್ಲ, ಫ್ಯಾಷನ್ ಬಟ್ಟೆ ತೊಡುವುದು ಹೆಣ್ಣಿನ ಕುಲಕ್ಕೆ ತಪ್ಪೇನು?
ಭಾರತ ಸಂಸ್ಕೃತಿ ಹೆಣ್ಣಂದರೆ ಹೇಗಿರಬೇಕು ಗೊತ್ತೇ? ಹಣೆಯಲ್ಲಿ ಕುಂಕುಮ, ಕೈಯಲ್ಲಿ ಹಸಿರು ಬಳೆ, ತಲೆ ತುಂಬ ಸೆರಗು ಹೊತ್ತು ಹೊರಟರೆ ಸಾಕು, ಎಂತವರು ಎದ್ದು ನಿಂತು ಕೈ ಮುಗಿಯುತ್ತಾರೆ.
ಅಂದ್ರೆ ಫ್ಯಾಷನ್ ಬಟ್ಟೆ ತೊಡುವುದು ತಪ್ಪು ಅಂತ ಹೇಳ್ತಾ ಇದ್ರ ಈ ಕಲಿಯುಗದಲ್ಲಿ?
ಹತ್ತೂರ ಗೌಡನ ತಂಗಿ ನೀನು ಈ ರೀತಿ ಅರಬೆತ್ತಲೆ ಅರ ಅರಬೆತ್ತಲೆ ಅರಿವೆ ತೊಟ್ಟರಿ ಹರಿಯದ ಹುಡುಗರು ಅಷ್ಟೇ ಅಲ್ಲ ರೇವತಿ, ಮುಪ್ಪಾನ ಮುದುಕನ ಒಂದು ಚಾನ್ಸ್ ಕೇಳುತ್ತಾನ ಗೊತ್ತೇ?
ಅಲ್ಲ ರೀ, ಎಲ್ಲವೂ ಹೆಣ್ಣಿಂದೆ ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ಅಂಥ ತಪ್ಪು ನಾವೇನು ಮಾಡಿದ್ದೇವೆ?
ತೊಡೆ ಕಾಣುವ ಹಾಗೆ ಮಿಡಿ ತೊಟ್ಟು ಬಾರು ಪಬ್ಬು ಡಿಸ್ಕೋತೆಕ್ಕೆ ತಿರುಗೋದು ತಪ್ಪಲ್ಲವೇ? ಕಾಲೇಜ್ಗೆ ಹೋಗೋ ಹೊತ್ತಿನಲ್ಲಿ ಲಾಡ್ಜಿಗೆ ಹೋಗಿ ಮೋಜು ಮಾಡಿ ಬರೋದು ತಪ್ಪಲ್ಲವೇ? ಹರೇದ ಹುಡುಗರ ಮನಸ್ಸು ಕೆಡಿಸಿ ಮೋಸ ಮಾಡಿ ಪ್ರಾಣ ತೆಗೆಯುವುದು ತಪ್ಪಲ್ಲವೇ ರೇವತಿ? ಪ್ರಾಣ ತೆಗೆಯುವುದು ತಪ್ಪಲ್ಲವೇ?
ನೋಡಿ ವಕ್ರತುಂಡ, ಅದೆಲ್ಲ ಅವರವರ ಹಣೆ ಬರಹ, ವಿಧಿ ಬರಹಕ್ಕೆ ನಾವು ಹೊಣೆನಾ?
ಸಜ್ಜನ ನಾರಿಯರ ಕಾಲ್ಗೆಜ್ಜ ಸದ್ದು ಕೇಳಿದರೆ ಸಾಕು, ಸರಿದು ದಾರಿ ಬಿಡುತ್ತೆ ನಮ್ಮ ಸಮಾಜದ ಜನ. ಮುಚ್ಚಿಡಬೇಕಾದ ವಸ್ತುವನ್ನು ನಿಶ್ಚಲವಾಗಿ ತೆರೆದುಕೊಂಡು ಹೊರಟರೆ ನಿನ್ನನ್ನು ಕಾಮುಕದಿಂದ ಕಾಣುತ್ತದೆ ಇದೇ ನಮ್ಮ ಸಮಾಜದ ಜನ.
ನೋಡಿ, ಅಂತ ಹೆಣ್ಣು ನಾನಲ್ಲ. ಈ ಸಮಾಜದಲ್ಲಿ ಒಂಟಿಯನ್ನು ಹೊಟ್ರೆ ಸಾಕು, ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡುತ್ತೆ ಈ ಸಮಾಜದ ನೋಡುವರ ದೃಷ್ಟಿಕೋನಲ್ಲಿ ಅಡಗಿದೆ ಅವರ ಕೆಟ್ಟತನ.
ಈ ರೀತಿ ಫ್ಯಾಷನ್ ಅರಿವೆ ತೊಟ್ಟು ಹೊರಟರಿ ನಾನೇ ಅಷ್ಟೇ ಅಲ್ಲ ರೇವತಿ, ಮುಪ್ಪಾನ ಮುದುಕನ ಜೊಲ್ಲು ಸುರಿಸಿ ಕೈಯಲ್ಲಿರುವ ಕೈಯಲ್ಲಿರುವ ಕೋಲನ್ನು ನಿನಗೆ ಬಡಿಸಿ ಹೋಗುತ್ತಾನೆ.
ನೋಡಿ, ಅಂತ ಹೆಣ್ಣು ನಾನಲ್ಲ. ನಾನೊಬ್ಳು ಸಂಪ್ರದಾಯದ ಮನೆಯಿಂದ ಬಂದವಳು. ದಯವಿಟ್ಟು ದಯವಿಟ್ಟು ಈ ನಿನ್ನ ಕೆಟ್ಟ ಹೊಲಸು ಚಟವನ್ನ ಬಿಟ್ಟು ಬಿಡು ಅಂತ ಕೇಳ್ತಾ ಇದ್ದೀನಿ.
ರೇವತಿ, ಮುಂಜಾನೆ ಮನೆ ಮುಂದೆ ರಂಗೋಲಿ ಹಾಕೋ ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ನಿನ್ನಂತ ಯೌವನದ ಗ್ರೌಂಡ್ ನಿನ್ನಂತ ಯೌವನದ ಗ್ರೌಂಡ್ ನಲ್ಲಿ ಗಂಗೂಲಿ ತರ ಬ್ಯಾಟ್ ಬೀಸುವ ಗಂಡು ಹುಲಿ ನಾನು. ಇನ್ನು ನನಗೆ ಅಷ್ಟಿರಬಾರದು.
ಓಹೋ, ಇವನಿಗೆ ಮಾತಿನಲ್ಲಿ ಮರಳು ಮಾಡಿದ್ರೆ ಏನೂ ಪ್ರಯೋಜನವಿಲ್ಲ. ನನ್ನ ಪ್ರೀತಿಯ ನಾಟಕವಾಡಿ ಹೇಗಾದ್ರೂ ಮಾಡಿ ಈ ಪಾಪಿ ಕೈಯಿಂದ ಪಾರಾಗ್ಲೇಬೇಕು. ವಕ್ರತುಂಡ, ನೀನಂದ್ರೆ ನನಗೆ ತುಂಬಾ ತುಂಬಾ ತುಂಬಾನೇ ಇಷ್ಟ.
ಬಟ್ ನಿನ್ನಲ್ಲಿರುವ ಈ ದ್ವೇಷ, ಈ ಸಿಟ್ಟು, ಈ ಕೋಪ ನೋಡ್ತಾ ಇದ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ.
ಹೌದ ಚಿನ್ನ, ಇದನ್ನು ಮೊದಲೇ ಹೇಳಬಾರದಿತ್ತೆ. ನೀ ಬರುವ ದಾರಿಗೆ ಹೂ ರಾಶಿಯನ್ನೇ ಸುರಿಯುತ್ತಿದ್ದೆ. ನನ್ನ ಮುದ್ದಿನ ರಗಿಣಿ ನನ್ನ ಅರಮನೆಗೆ ಬಂದಾಯಿತು.
ಹೌದು ನನ್ನ ರಾಜ, ರವಿಕೋಟಿ ತೇಜ. I love you Vakratunda, I love you.
I love you too Revathi. ನಿನ್ನ ಮಧುರ ಧ್ವನಿಯಿಂದ ನುಡಿಸೊಂದು ಪ್ರೇಮ ಗೀತೆಯನ್ನು.
ಬಾ ಹಾಗಾದ್ರೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪಡೆದೆ ನಲ್ಲೆ ನಲ್ಲೆ, ನನಗಾಗಿ ಆ ದೈವ ನಿನ್ನ ಪಡೆದೆ ನಲ್ಲೆ ನಲ್ಲೆ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Mad is propose, but but God is dispropose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಇಲ್ಲ ಮೈಕ್ನಾಗ ಹೇಳಂಗೆ.
ಈ ಹೃದಯ ನಿನಗಾಗಿ ನಾ ಹಾಡಲೇನು ಗೆಳೆಯ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಗೆಳೆಯ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ.
ಅಡ್ಡಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಆಹಾ ಅರರರರರ, ಹೇ ಹೇ.
ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ರೇವತಿ, ಎಲೆ ಉಸಿರುವಳ್ಳಿ ಎಣ್ಣೆ ಕಚ್ಚದೆ ಬಿಡುವುದಿಲ್ಲ ರೇವತಿ ನಿನ್ನ ಕೆಂಪಾದ ಕೆನ್ನೆ. ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ರೇವತಿ, ನಿನ್ನ ಶೀಲ ಈ ವಕ್ರ ತುಂಡನಿಗೆ ಆಹುತಿ. ಬರುತ್ತೇನೆ ಬ್ಯೂಟಿ. <laughs>